ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತದೆ ಅನ್ನೋ ನಂಬಿಕೆ ನನಗಿದೆ. ಯಾವುದೇ ಭಾಷೆ, ಸಂಸ್ಕೃತಿ, ಆಚರಣೆ ಒಂದು ಕಾಲದಲ್ಲಿ ಶ್ರೀಮಂತವಾಗಿ ಮೆರೆಯುತ್ತಿದ್ದರು. ಆನಂತರದ ದಿನಗಳಲ್ಲಿ ಇವುಗಳನ್ನು ಬಳಸದೆ ಹೋದರೆ ಅವು ಕಾಲದ ಚಕ್ರದಲ್ಲಿ ಸಾಯುತ್ತದೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ಲ್ಯಾಟಿನ್ ಭಾಷೆ. ಪ್ರಾಚೀನ ರೋಮ್ ಜನರು ಬಳಸುತ್ತಿದ್ದ ಭಾಷೆ ಲ್ಯಾಟಿನ್. ಅಗಸ್ಟಸ್ ಚಕ್ರವರ್ತಿಯ ಅವಧಿಯನ್ನು ಲ್ಯಾಟಿನ್ ಭಾಷೆಯ ಸುವರ್ಣಯುಗವೆಂದು ಕರೆಯುವವರು. ಇದು ರೋಮನ್ ಕ್ಯಾಥೋಲಿಕ್ ಧರ್ಮಪೀಠದ ಅಧಿಕೃತ ಭಾಷೆಯಾಗಿತ್ತು. ಇಂದು ಲ್ಯಾಟಿನ್ ಭಾಷೆಯನ್ನು ಯಾರು ಮಾತನಾಡದೇ ಇದ್ದರೂ ಹಲವು ಭಾಷೆಗಳ ಪದಗಳ ಮೂಲ ಲ್ಯಾಟಿನ್ ಆಗಿರುವುದರಿಂದ ಶಾಲೆಗಳಲ್ಲಿ ವಿವಿಧ ಪದಗಳ ಮೂಲವನ್ನು ತಿಳಿಸೋಕೆ ಕೆಲವು ಲ್ಯಾಟಿನ್ ಪದಗಳನ್ನು ಹೇಳಿಕೊಡುತ್ತಾರೆ. ಇಂದು ಲ್ಯಾಟಿನ್ ಭಾಷೆ ಸತ್ತು ಹೋಗಿರುವ ಭಾಷೆ. ಯಾವುದೇ ಭಾಷೆ ಮತ್ತು ಸಂಸ್ಕೃತಿ ಉಳಿಯಬೇಕಾದರೆ ನಾವು ಮಾತನಾಡಬೇಕು ಮತ್ತು ಆಚರಿಸಬೇಕು. ಅದಕ್ಕೆ kannada ಬಳಸಿ kannada ಉಳಿಸಿ ಅಂತ ಹೋರಾಟಗಳು ಪ್ರಾರಂಭವಾಗಿರುವುದರ ಉದ್ದೇಶವಾಗಿದೆ. ನಮ್ಮ ಭಾಷೆ ಸಂಸ್ಕೃತಿ ಉಳಿಯಲೇಬೇಕು ಅಂದರೆ ಬಳಸಬೇಕು. ನಮ್ಮ ಸಂಪ್ರದಾಯಗಳಲ್ಲಿ ವೈಜ್ಞಾನಿಕ ಅಂಶ ಇದ್ದರೂ ಕೂಡ ಆಧುನಿಕತೆಯ ಹೆಸರಿನಲ್ಲಿ ಅವುಗಳನ್ನು ಮರೆಯುತ್ತಿದ್ದೀವಿ. ಹಳ್ಳಿಗಳಲ್ಲಿ ಕೆಲವು ಮನೆಗಳಲ್ಲಿ ಮಾತ್ರ ಇಂದಿಗೂ ಆಚರಣೆ ಮಾಡುತ್ತಾ ಅದನ್ನು ಜೀವಂತವಾಗಿಸಿದ್ದಾರೆ. ಯಾವುದು ಆ ಪದ್ಧತಿ ಅಂತೀರಾ? ಆಚೆ ಕಡೆ ಬಿಂದಿಗೆ ಮತ್ತು ತಂಬಿಗೆ ಇಟ್ಟು ಕೈಕಾಲು ತೊಳೆದು ಮನೆ ಒಳಗೆ ಪ್ರವೇಶಿಸುವ ಪದ್ಧತಿ. ಓ, ಇದೇನಾ? ಇವಾಗ ನಾವು ಕೂಡ ಆಚೆ ಕಡೆಯಿಂದ ಬಂದ್ರೆ ಫ್ರೆಶ್ ಅಪ್ ಆಗ್ತೀವಿ ಅಂತ ಹೇಳ್ತೀರಾ? ಆದರೆ ಇಲ್ಲಿ ಗಮನಿಸಬೇಕಾಗಿರೋದು ಮನೆಯಿಂದ ಆಚೆ ಫ್ರೆಶ್ ಅಪ್ ಆಗುವಂತಹ ಪದ್ಧತಿ. ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ನಾವು ಹೊರಗಡೆ ಸುತ್ತಾಡಬೇಕಾದ್ರೆ ರೋಗಾಣುಗಳು ಮತ್ತು ಸೂಕ್ಷ್ಮಾಣುಜೀವಿಗಳು ನಮ್ಮ ದೇಹದ ಮೇಲೆ ಮತ್ತು ಬಟ್ಟೆಯ ಮೇಲೆ ಕೂತುಕೊಳ್ತಾ ಇತ್ತು. ಅದಕ್ಕಾಗಿ ಆಗಿನ ಜನರು ಆಚೆ ಕಡೆ ಬಚ್ಚಲು ಮನೆ ಕಟ್ಟಿಸ್ತಾ ಇದ್ದರು. ಹೊರಗಡೆಯೇ ಸ್ವಚ್ಛ ಆಗಿ ಬರ್ತಾ ಇದ್ದರು. ಅವರಿಗಿದ್ದ ಆರೋಗ್ಯದ ಕಲ್ಪನೆ ನಾವು ಏಕೆ ಅನುಕರಣೆ ಮಾಡಲಿಲ್ಲ? ಏಕೆಂದರೆ ಅವರು ಹಳೇ ಕಾಲದವರು, ನಾವು ಈಗಿನ ಕಾಲದವರು ಅನ್ನೋ ಮನಸ್ಥಿತಿಯಿಂದ ಅಲ್ವಾ? ಇನ್ನು ಮುಂದೆ ಆದ್ರೂ ಒಳ್ಳೆಯದು ಇದ್ದರೆ ತಗೊಳ್ಳೋಣ. ಮನೆಯಂದ ಮೇಲೆ ಎಲ್ಲಾ ವಸ್ತುಗಳು ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ತಲೆ ಬಿಸಿ ಆಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಅಂತಾನೇ ತುಂಬಾ ಸಿಂಪಲ್ ಆಗಿರೋ ಟಿಪ್ಸ್ ಕೊಡ್ತೀವಿ. ನಾವು ಸ್ವಚ್ಛ ಆಗಿರಬೇಕಾದರೆ ಸ್ನಾನ ಮಾಡಬೇಕು. ಶವರ್ ಕೆಳಗೆ ಸ್ನಾನ ಮಾಡಬೇಕು ಅನ್ನೋದು ಅಡ್ಜಸ್ಟ್ ಆಗೋಗಿರುತ್ತದೆ. ಹಾಗೇ ಮೇಲೆ ನೋಡ್ತೀರಾ, ಆ ಶವರ್ ಕಲರ್ ನೋಡಿ ಬೇಜಾರಾಗುತ್ತೆ, ಅಸಹ್ಯ ಆಗುತ್ತೆ. ಅಯ್ಯೋ, ಉಜ್ಜೋದು ಯಾರಪ್ಪ ಅಂತ ಕೂಡ ಮನಸ್ಸು ಹೇಳುತ್ತೆ. ಚಿಂತೆ ಮಾಡಬೇಡಿ, ನಿಮಗೆ ಸಿಂಪಲ್ ಟಿಪ್ಸ್ ನಾನ್ ಕೊಡ್ತೀನಿ. ಮನೆಯಲ್ಲಿ ವಿನೇಗರ್ ಇದ್ದೇ ಇರುತ್ತೆ ಅಲ್ವಾ? ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡು ಅದರಲ್ಲಿ ವಿನೇಗರ್ ಹಾಕಿ ಶವರ್ನ ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿಸಿ ರಾತ್ರಿ ಬಿಗಿಯಾಗಿ ಕಟ್ಟಿ ಬಿಡಿ. ಶವರ್ನ ಮೇಲಿರೋ ಗಲೀಜನೆಲ್ಲಾ ಇದು ತೆಗೆದು ಹಾಕಿರುತ್ತೆ. ನಾಳೆ ಆ ಕವರ್ ತೆಗೆದು ನೋಡಿ, ವ್ಯತ್ಯಾಸ ಗೊತ್ತಾಗುತ್ತೆ. ಈ ಟಿಪ್ಸ್ನ ನಿಮ್ಮ ಬಾತ್ರೂಮ್ ಗನ್ಗೆ ಕೂಡ ಬಳಸಿಕೊಳ್ಳಬಹುದು.
ಓದಲೇಬೇಕಾದ ಪುಸ್ತಕ ಬದುಕು ಕಾದಂಬರಿ. ಇವತ್ತು ಒಬ್ಬ ಮಹಿಳಾ ಕವಿಯತ್ರಿ ಬಗ್ಗೆ ಮತ್ತು ಕಾದಂಬರಿ ಬಗ್ಗೆ ಮಾತನಾಡೋಣ. ಕೇಂದ್ರ ಸಾಹಿತಿ ಅಕಾಡೆಮಿ ಪ್ರಶಸ್ತಿ, karnataka ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ, ನಾಡೋಜ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಎಂಬ ಗೌರವಕ್ಕೆ ಪಾತ್ರರಾಗಿದ್ದ ಡಾ. ಗೀತಾ ನಾಗಭೂಷಣ್ ಅವರು ಇಪ್ಪತ್ತೇಳು ಸ್ವತಂತ್ರ ಕಾದಂಬರಿ, ಐವತ್ತು ಸಣ್ಣ ಕತೆಗಳು, ಎರಡು ಸಂಕಲನ, ಹನ್ನೆರಡು ನಾಟಕಗಳು, ಒಂದು ಸಂಪಾದನಾ ಕೃತಿ, ಒಂದು ಸಂಶೋಧನಾ ಕೃತಿ, ಹೀಗೆ kannada ಸಾಹಿತ್ಯ ಲೋಕಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಬದುಕು ಕಾದಂಬರಿಗೆ ಎರಡು ಸಾವಿರ ನಾಲ್ಕನೇ ವರ್ಷದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಕೂಡ ಸಿಕ್ಕಿದೆ. ಬದುಕು ಕಾದಂಬರಿ ಕೆಳವರ್ಗದ ಶೋಷಿತರ, ಹಿಂದುಳಿದವರು, ದೇವದಾಸಿಯವರಂತಹ ದಾರುಣ ಜೀವನ ನಡೆಸುವವರತ್ತ ಮಹಿಳೆಯರ ಕುರಿತು ಕತೆ ಹೆಣೆಯಲಾಗಿದೆ. ಒಂದು ಹೆಣ್ಣಿನ ಸೂಕ್ಷ್ಮ ಸಂವೇದನೆಯನ್ನು, ಸಾಮಾಜಿಕ ಪರಿಸ್ಥಿತಿಯನ್ನು ಎಳೆ ಎಳೆಯಾಗಿ ವಿವರಿಸಿರುವ ರೀತಿ ಅದ್ಭುತವಾಗಿದೆ. ಬದುಕು ಕಾದಂಬರಿಯ ಕಾಶಮ್ಮ ಇವರು kannada ಸಾಹಿತ್ಯ ಲೋಕದಲ್ಲಿ ಅಚ್ಚಳಿಯದೆ ನಿಂತು ಪುರುಷ ಪ್ರಧಾನ ವ್ಯವಸ್ಥೆಯನ್ನು ಜವಾರಿ ಶೈಲಿಯ ಭಾಷೆಯ ಸೊಗಡಿನಿಂದ ಪ್ರಶ್ನಿಸುತ್ತಲೇ ಇರುತ್ತಾರೆ. ಇಲ್ಲಿ ಬರುವ ಪ್ರತಿಯೊಂದು ಪಾತ್ರವೂ ಕೂಡ ನಿಮಗೆ ತುಂಬಾ ಹತ್ತಿರವಾಗಿದೆ ಅನಿಸುತ್ತೆ. ಪ್ರತಿಯೊಂದು ಪಾತ್ರದಲ್ಲಿ ಅಷ್ಟು ನೈಜತೆಯನ್ನು ಗೀತಾ ನಾಗಭೂಷಣ್ ಅವರು ತುಂಬಿದ್ದಾರೆ. ಬದುಕು ಕಾದಂಬರಿಯನ್ನು ಮರೆಯದೆ ಓದಿ ನಿಮ್ಮ ಅಭಿಪ್ರಾಯ ತಿಳಿಸುತ್ತೀರಾ ಅಲ್ವಾ? ಇವತ್ತಿನ ಮನೆ ಮದ್ದು ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಂಬೆ ಹಣ್ಣಿನ ಬಗ್ಗೆ ತಿಳಿಯೋಣ. ನಿಂಬೆ ಹಣ್ಣು ಇಲ್ಲದ ಮನೆ ಇಲ್ಲ. ಬಿಸಿಲಿನಲ್ಲಿ ಮನೆಗೆ ಬಂದರೆ ನಿಂಬೆ ಹಣ್ಣಿನ ಜ್ಯೂಸ್ ಕೊಡ್ತೀವಿ, ಏಕೆ ಗೊತ್ತಾ? ಕೆಲವೇ ಕೆಲವು ನಿಮಿಷಗಳಲ್ಲಿ ಇಡೀ ದೇಹವನ್ನು ಆಮ್ಲಜನಕಯುಕ್ತವಾಗಿ ಪರಿವರ್ತಿಸುತ್ತದೆ. ಇದರಿಂದ ನಿಮ್ಮ ದೇಹಕ್ಕೆ ಸುಲಭವಾಗಿ ಶಕ್ತಿ ಸಿಗೋದರಿಂದ ದಣಿದ ದೇಹ ಕೆಲವೇ ಸಮಯದಲ್ಲಿ ರೆಡಿ ಆಗಿಬಿಡುತ್ತೆ. ಇನ್ನು ಟಿಫಿನ್ ವಿಷಯಕ್ಕೆ ಬಂದರೆ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಬೇಕೇ ಬೇಕು. ನಿಂಬೆಹಣ್ಣು ಆರೋಗ್ಯಕ್ಕೆ ತುಂಬಾ ಮುಖ್ಯ ಅಂತ ನಮ್ಮ ಹಿರಿಯರಿಗೆ ಮೊದಲೇ ಗೊತ್ತಿತ್ತು. ನಿಂಬೆಹಣ್ಣು ತುಂಬಾ ಆರೋಗ್ಯಕರ ಅಂಶಗಳನ್ನು ಒಳಗೊಂಡಿದೆ. ನಾವು ಪ್ರತಿದಿನ ಚಟುವಟಿಕೆಯಿಂದ ಇರಬೇಕಾದರೆ ದೈಹಿಕ ಸಾಮರ್ಥ್ಯ ಮತ್ತು ಶಕ್ತಿ ಇರಬೇಕು. ನಿಂಬೆಹಣ್ಣಿನಲ್ಲಿ vitamin B, vitamin C, phosphorus, carbohydrate ಮತ್ತು ಪ್ರೋಟೀನ್ ಅಂಶಗಳು ಯಥೇಚ್ಛವಾಗಿದ್ದು, ಇವುಗಳು ಮನುಷ್ಯನ ದೇಹದಲ್ಲಿ ನೈಸರ್ಗಿಕ ಶಕ್ತಿಯ ಉತ್ತೇಜಕಗಳಾಗಿ ಕೆಲಸ ಮಾಡುತ್ತವೆ. ಇನ್ನು ಮುಂದೆ ಮನೆಗೆ ಬಂದರೆ ನಿಂಬೆಹಣ್ಣಿನ ಜ್ಯೂಸ್ ಮಾತ್ರ ಕೊಡಿ, ಅದು ನಿಮ್ಮ ಕೈಯಾರೆ ನೀವೇ ಮಾಡಿಕೊಡ್ತೀರಾ ಅಲ್ವಾ? ಸಾಧ್ಯವಾದರೆ ನೀವು ಕೂಡ ದಿನಾ ಕುಡಿಯೋದು ಮರಿಬೇಡಿ. ಸಿನಿಮಾ ನಮ್ಮ ಬದುಕಿಗೆ ಪ್ರೇರಣೆ ಆಗಬೇಕು ಅಲ್ವಾ? ಈ ಚಿತ್ರ ಮನಸ್ಸಿನ ಸೌಂದರ್ಯವೇ ಶ್ರೇಷ್ಠ ಅಂತ ಹೇಳುತ್ತದೆ. ನಾನು ಹೇಳೋಕೆ ಹೊರಟಿರುವುದು ನೋಡಲೇಬೇಕಾದ ಚಿತ್ರ ಪರಸಂಗದ ಗೆಂಡೆತಿಮ್ಮ. ಈ ಚಿತ್ರ ಶ್ರೀಕೃಷ್ಣ ಆಲನಹಳ್ಳಿ ಬರೆದ ಪರಸಂಗದ ಗೆಂಡೆತಿಮ್ಮ ಕಾದಂಬರಿಯಿಂದ ಆಧಾರಿತವಾಗಿದೆ. ಚಿತ್ರದ ಪ್ರಮುಖ ಪಾತ್ರದಲ್ಲಿ ಲೋಕೇಶ್ ಅವರು ಗೆಂಡೆತಿಮ್ಮನಾಗಿ ಅಮೋಘವಾಗಿ ಅಭಿನಯಿಸಿದ್ದಾರೆ.
ಒಬ್ಬ ಮುಗ್ಧ ಮನಸ್ಸಿನ ಗಂಡನಾಗಿ ಹಳ್ಳಿಯವನಾಗಿ ಓದಿರುವ ಹೆಂಡತಿ ವಿಷಯದಲ್ಲಿ ಅವಳು ಹೇಳುವುದು ಎಲ್ಲವೂ ನಿಜ ಎನ್ನುವ ಮನಸ್ಥಿತಿಯಲ್ಲಿ ಅನಕ್ಷರಸ್ಥ ಗಂಡನಾಗಿ ಲೋಕೇಶ್ ಅವರ ಪಾತ್ರ ಅದ್ಭುತ ಆಗಿದೆ. ಸುಂದರವಾದ ಹೆಂಡತಿ ಚೆಲುವಿ ಸಿಟಿಯಲ್ಲಿ ಓದಿದವಳು. ಅವಳಿಗೆ ಹಳ್ಳಿಯ ಮನೆ ಮುಗ್ಧ ಗಂಡನ ಮಧ್ಯೆ ಆ ಊರಿಗೆ ಬರುವ ಮೇಷ್ಟ್ರು ಹೆಚ್ಚು ನಾಗರಿಕರು ಎಂದು ಅನಿಸಿ ದಾರಿ ತಪ್ಪುತ್ತಾಳೆ. ಇಲ್ಲಿ ನಿಜವಾದ ಸೌಂದರ್ಯ ದೇಹದಲ್ಲಿ ಇರುತ್ತದೆಯಾ ಅಥವಾ ಮನಸ್ಸಿನಲ್ಲಿ ಇರುತ್ತದೆಯಾ ಎನ್ನುವ ಗೆಂಡೆ ತಿಮ್ಮನ ಮಾತು ಚಿತ್ರದ ಹೈಲೈಟ್. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೂರು karnataka ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಬಾಚಿಕೊಂಡಿತು. ಈ ಚಿತ್ರ ತೆಮಿಳಿಗೆ ರಿಮೇಕ್ ಆಯಿತು. ಹಾಗಾದ್ರೆ ಮನುಷ್ಯನ ಮನಸ್ಸಿನ ತಳಮಳ, ಆ ಹೆಣ್ಣಿಗೆ ತಪ್ಪಿನ ಅರಿವಾಯ್ತ, ಪರಸಂಗದ ಬಗ್ಗೆ ಮಂಕುತಿಮ್ಮ ಕ್ಷಮಿಸುತ್ತಾನಾ? ಮರೆಯದೇ ನೋಡುತ್ತೀರಿ ಅಲ್ವಾ? ಅಳಿದು ಹೋದ ಉಭಯವಾಸಿ ಜೀವಿಗಳಲ್ಲಿ ಈ ಚಿನ್ನದ ಕಪ್ಪೆ ಅಥವಾ ಗೋಲ್ಡನ್ ಟೋಡ್ ಕೂಡ ಒಂದು. ಈ ಗೋಲ್ಡನ್ ಟೋಡ್ ಜಾತಿಯ ಕಪ್ಪೆಗಳು ಸಾಮಾನ್ಯವಾಗಿ ಉತ್ತರ ಅಮೆರಿಕ ಕಾಡುಗಳಲ್ಲಿ ಕಂಡುಬರುತ್ತಿತ್ತು. ಈ ಜಾತಿಯ ಕಪ್ಪೆಗಳು ಅವನತಿ ಹೊಂದುವುದಕ್ಕೆ ಕಾರಣ ಹವಾಮಾನ ವೈಪರೀತ್ಯ ಎಂದು ಜೀವಶಾಸ್ತ್ರರು ತಿಳಿಸಿದ್ದಾರೆ. ಈ ಉಭಯವಾಸಿ ಜೀವಿಗಳು ತಾಪಮಾನ ಮತ್ತು ಪರಿಸರ ಮಾಲಿನ್ಯದಿಂದ ಪರಿಸರದಲ್ಲಿನ ಸೂಕ್ಷ್ಮ ಬದಲಾವಣೆಗಳಿಗೆ ಹೊಂದಿಕೊಳ್ಳಲಾಗದೆ ನಶಿಸಿದೆ. ಗೋಲ್ಡನ್ ಟೋಡ್ ಜನಸಂಖ್ಯೆಯು ಒಂದು ಸಾವಿರ ಒಂಬೈನೂರ ಎಂಬತ್ತೇಳರಲ್ಲಿ ಹಠಾತ್ ಕುಸಿತವನ್ನು ಕಂಡಿತು. ಇದಕ್ಕೆ ಕಾರಣಗಳನ್ನು ಹುಡುಕಲು ಹೊರಟ ತಂಡಕ್ಕೆ ಮನುಷ್ಯರ ಯಾವುದೇ ಹಸ್ತಕ್ಷೇಪ ಇರಲಿಲ್ಲ ಎಂಬುದು ತನಿಖೆಯಿಂದ ತಿಳಿದುಬಂತು. ಹಾಗಾಗಿ ಫಂಕಲ್ ಸೋಂಕು ಅಥವಾ ಹವಾಮಾನ ವೈಪರೀತ್ಯ ಕಾರಣ ಎಂದು ನಿರ್ಧಾರಕ್ಕೆ ಬಂದರು. ಎರಡು ಸಾವಿರ ನಾಲ್ಕರಲ್ಲಿ the International Union for Conservation of Nature ಅಧಿಕೃತವಾಗಿ ಇದು ಅಳಿದು ಹೋದ ಉಭಯವಾಸಿ ಜೀವಿ ಅಂತ ಘೋಷಣೆ ಮಾಡಿತು. ನಾವು ಇದೇ ರೀತಿ ಹವಾಮಾನ ಹಾಳು ಮಾಡ್ತಾ ಇದ್ದರೆ ಎಲ್ಲಾನೂ ಕಳೆದುಕೊಳ್ತೀವಿ. ಪ್ರಕೃತಿ ಉಳಿಸೋದು ನಮ್ಮ ಕರ್ತವ್ಯ ಅಲ್ವಾ? ನಮ್ಮ ಅದೆಷ್ಟೋ ಆಚರಣೆಗಳು ವೈಜ್ಞಾನಿಕ ಹಿನ್ನೆಲೆಯಿಂದ ಕೂಡಿರುತ್ತದೆ. ಆದರೆ ಅದರ ಮಹತ್ವ ನಮಗೆ ಗೊತ್ತಿರೋದಿಲ್ಲ. ಹಿಂದೂ ಧರ್ಮದಲ್ಲಿ ಕುಂಕುಮಕ್ಕೆ ಮಹತ್ವದ ಮತ್ತು ಪವಿತ್ರವಾದ ಸ್ಥಾನ ಇದೆ. ಒಂದು ಹೆಣ್ಣು ಬೈತಲೆಯಲ್ಲಿ ಮತ್ತು ಹಣೆಯಲ್ಲಿ ಕುಂಕುಮ ಹಚ್ಚಿಕೊಂಡಿದ್ದರೆ ನೋಡೋಕೆ ಮಹಾಲಕ್ಷ್ಮಿ ತರ ಗೌರವ ಕೊಡುತ್ತಾರೆ. ಒಬ್ಬ ಪುರುಷ ಹಣೆಯಲ್ಲಿ ಕುಂಕುಮ ಹಚ್ಚಿಕೊಂಡಿದ್ದರೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ ಅಂತ ಸಾಮಾನ್ಯವಾಗಿ ನೀವು ತಿಳಿದುಕೊಳ್ತೀರಿ. ಆದರೆ ದಿನಾ ಕುಂಕುಮ ಹಚ್ಚಿಕೊಳ್ಳೋದು ಆರೋಗ್ಯಕ್ಕೆ ಎಷ್ಟು ಉಪಯುಕ್ತ ಗೊತ್ತಾ? ವೈಜ್ಞಾನಿಕ ಕಾರಣಗಳು ಹೇಳುತ್ತೀನಿ ಕೇಳಿ. ನಿಮಗೆ ತಲೆನೋವು ಬರದಂತೆ ಕುಂಕುಮ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದು ಹಣೆಯ ಸ್ನಾಯುಗಳನ್ನು ಸಡಿಲ ಮಾಡಿ ರಕ್ತ ಸಂಚಾರ ಹೆಚ್ಚು ಮಾಡುತ್ತೆ. ಕುಂಕುಮ ದೇಹವನ್ನು ತಂಪಾಗಿಸುತ್ತದೆ. ಆದರೆ ಇವೆಲ್ಲ ಪ್ರಯೋಜನ ಸಿಗಬೇಕು ಅಂದ್ರೆ ಮನೆಯಲ್ಲಿ ಮಾಡಿದ ಕುಂಕುಮ ಅಥವಾ ಗುಣಮಟ್ಟದ ಕುಂಕುಮ ಬಳಸೋದು ಮರೆಯಬೇಡಿ. ನಮ್ಮ ಹೆಣ್ಮಕ್ಕಳು ಕೂಡ ಕುಂಕುಮ ಬಳಸೋ ಕಡೆ ಗಮನ ಕೊಡಿ. ಫ್ಯಾಷನ್ ಹೆಸರಿನಲ್ಲಿ ಸ್ಟಿಕ್ಕರ್ಸ್ ಬೇಡ. ಯಾರ ಮನೆಗೆ ಏನಾದ್ರೂ ಹೋದರೆ ಕುಂಕುಮ ಕೊಡ್ತೀನಿ ಅಂತಾರೆ ಹೊರತು ಸ್ಟಿಕ್ಕರ್ ಕೊಡ್ತೀನಿ ಅನ್ನೋಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಸಂಸ್ಕೃತಿ ಉಳಿಸಿಕೊಂಡು ಬಂದಿದ್ದೀವಿ. ನಾವು ಮನಸ್ಸು ಮಾಡಿದರೆ ವೈಜ್ಞಾನಿಕತೆಯಿಂದ ಕೂಡಿರೋ ಎಲ್ಲ ಒಳ್ಳೆಯ ಸಂಪ್ರದಾಯ ಉಳಿಸೋಣ, ಏನಂತೀರಾ? ನಿಮ್ಮ ಅಭಿಪ್ರಾಯ ತಿಳಿಸಿ.
ಬಿಳಿ ಬಟ್ಟೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ. ತುಂಬಾ ಇಷ್ಟಪಟ್ಟು ಬಿಳಿ ಬಟ್ಟೆ ಹಾಕ್ಕೊಂಡು ಇರುತ್ತೀರಿ. ಆದರೆ ಅದರ ಮೇಲೆ ಏನಾದ್ರೂ ಇಂಕ್ ಬಿತ್ತು ಅಂದ್ರೆ ಮುಗೀತು, ಆಕಾಶನೇ ಬಿದ್ದಷ್ಟು ಬೇಜಾರಾಗುತ್ತೆ. ಇನ್ನೂ ಏನ್ ಮಾಡಿದ್ರೂ ಹೋಗೋಲ್ಲ ಅಂತ ಲ್ಯಾಂಡ್ರಿ ಕೊಡೋಕೆ ರೆಡಿ ಆಗ್ತೀರಾ? ಒಂದು ನಿಮಿಷ ನಾನ್ ಕೊಡೋ ಟಿಪ್ಸ್ ಫಾಲೋ ಮಾಡಿದ್ರೆ ನೀವು ಆ ಬಿಳಿ ಬಟ್ಟೆ ಲಾಂಡ್ರಿ ಕೊಡೋ ಅವಶ್ಯಕತೆ ಇಲ್ಲ. ಹೇಗೆ ಅಂತೀರಾ? ಬಿಳಿ ಬಟ್ಟೆಯ ಇಂಕ್ ಆಗಿರೋ ಜಾಗಕ್ಕೆ ಟೂತ್ ಪೇಸ್ಟ್, ನಿಂಬೆ ರಸ, ಬೇಕಿಂಗ್ ಸೋಡಾ ಹಾಕಿ ಒಂದು ಬ್ರಷ್ನಲ್ಲಿ ಆ ಜಾಗಕ್ಕೆ ಚೆನ್ನಾಗಿ ಉಜ್ಜಿ ನಂತರ ನೀರಿನಲ್ಲಿ ಇಪ್ಪತ್ತು ನಿಮಿಷ ನೆನೆಸಿಡಿ. ಆಮೇಲೆ ನೋಡಿ, ಮ್ಯಾಜಿಕ್ ಆಗಿರುತ್ತೆ. ನಿಮಗೆ ಅನುಮಾನ ಇದ್ದರೆ ಮೊದಲು ಹಳೇ ಬಟ್ಟೆ ಮೇಲೆ ಪ್ರಯೋಗ ಮಾಡಿ, ನಂತರ ನಂಬಿಕೆ ಬಂತು ಅಂದರೆ ಚೆನ್ನಾಗಿರೋ ಬಟ್ಟೆ ಮೇಲೆ ಪ್ರಯೋಗಿಸಿ. ಇವತ್ತು ನೀವು ಓದಲೇಬೇಕಾದ ಪುಸ್ತಕ ಅಂತ ನಾವು ಹೇಳೋದು ಅನಕು ಅವರ ನಗ್ನ ಸತ್ಯ. ಅನಕು kannada ದ ಕಾದಂಬರಿ ಸಾರ್ವಭೌಮ ಎಂದೇ ಖ್ಯಾತಿ ಗಳಿಸಿದ್ದರು. ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕು ಮೈನಸ್ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರ ಅವಧಿಯಲ್ಲಿ ಒಂದು ನೂರು ಕಾದಂಬರಿಗಳನ್ನು ರಚಿಸಿರುವ ಅನಕು ಅವರ ಮೊದಲನೆಯ ಕಾದಂಬರಿ ಜೀವನಯಾತ್ರೆ, ನೂರನೆಯ ಕಾದಂಬರಿ ಗರುಡ ಮಚ್ಚೆ. ಇವತ್ತು ಅನಕು ಬರೆದ ನಗ್ನ ಸತ್ಯದ ಬಗ್ಗೆ ತಿಳಿಯೋಣ. ಅನಕು ಬರೆದ ಕಾದಂಬರಿ ನಗ್ನ ಸತ್ಯ ವೇಶ್ಯಾವಾಟಿಕೆ ಕುರಿತಾದ ಕಾದಂಬರಿ. ವೇಶ್ಯೆ ಎಂದರೆ ಶೀಲಕ್ಕೆ ಸಂಬಂಧಿಸಿದ ಸಮಸ್ಯೆ ಅಲ್ಲ. ವೇಶ್ಯೆ ವೃತ್ತಿ ತೊಲಗಬೇಕಾದರೆ ಮೊದಲು ಬಡತನ ಹೋಗಬೇಕೆಂಬ ಚಿಂತನೆ ಇಲ್ಲಿದೆ. ಪೊಲೀಸರು, ರಾಜಕಾರಣಿಗಳು, ವ್ಯಾಪಾರಿಗಳು ಹೇಗೆ ತಮಗೆ ಬೇಕಾದ ಹಾಗೆ ಮಹಿಳೆಯರನ್ನು ಉಪಯೋಗಿಸಿ ಮತ್ತು ಬೇಡವಾದಾಗ ಅವರನ್ನು ಬಿಸಾಡಿ ಹೋಗುವ ಸಮಾಜದ ವಿಕೃತ ಕಾಮಿಗಳ ಮನಸ್ಸುಗಳ ಮೇಲೆ ಈ ಕಾದಂಬರಿಯು ಬೆಳಕು ಚೆಲ್ಲುತ್ತದೆ. ಈ ಕಾದಂಬರಿಯ ಕತೆ ಸಮಾಜದ ಸುತ್ತ ಸುತ್ತದೆಯೇ ಹೊರತು ವ್ಯಕ್ತಿಗಳ ಸುತ್ತ ಸುತ್ತೋದಿಲ್ಲ. ಮಾಡಿದ್ದುನ್ನೋ ಮಹಾರಾಯ ಅನ್ನೋ ಹಾಗೆ ಪಾಪ ಪುಣ್ಯ ಧರ್ಮ ಸಂಕಟ ಪ್ರಕಟ ಆಗುತ್ತದೆ. ಜೀವನದಲ್ಲಿ ನಾವು ಮಾಡುವ ಒಳ್ಳೆ ಕೆಲಸಗಳಿಗೆ ಫಲ, ಕೆಟ್ಟ ಕೆಲಸಗಳಿಗೆ ಕಷ್ಟ ದೊರಕುವುದು ಕರ್ಮ. ನಾವು ಬೇರೆಯವರ ಕಷ್ಟಕಾಲದಲ್ಲಿ ಅವರಿಂದ ಲಾಭ ಪಡೆದು ಮುಂದೆ ಅವರನ್ನು ಮರೆತರೆ ನಾವು ಸುಖವನ್ನು ಅನುಭವಿಸಲಾರೆವು ಎಂಬ ಅಂಶಗಳು ಈ ಕಾದಂಬರಿಯಲ್ಲಿದೆ. ಕಡಲೆಕಾಯಿ ಕಡಲೆಕಾಯಿ ಬಡವರ ಬಾದಾಮಿ ಕಡಲೆಕಾಯಿ ಅಂತ ಹಾಡು ಕೇಳೇ ಇರ್ತೀರಾ. ನಿಜವಾಗಿಯೂ ಬಡವರ ಬಾದಾಮಿನೇ. ಅತ್ಯಂತ ಕಡಿಮೆ ಬೆಲೆಗೆ ಸಿಗೋ ಕಡಲೆಕಾಯಿ ಆರೋಗ್ಯಕ್ಕೆ ಸಂಜೀವಿನಿ ಇದ್ದಂತೆ. ಏನೆಲ್ಲ ಉಪಯೋಗ ಇದೆ ಬನ್ನಿ ನೋಡೋಣ. ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯಾಘಾತ ತಪ್ಪಿಸುತ್ತೆ. ಇದನ್ನ ಬ್ರೈನ್ ಫುಡ್ ಅಂತಾರೆ, ಏಕೆಂದರೆ ಜ್ಞಾಪಕದ ಶಕ್ತಿ ಹೆಚ್ಚು ಮಾಡುತ್ತೆ. ಚಳಿಗಾಲದಲ್ಲಿ ದೇಹಕ್ಕೆ ಬೇಕಾದ ಕಬ್ಬಿಣಾಂಶ ಒದಗಿಸುತ್ತೆ. ಶೇಂಗಾ ಸೇವನೆಯಿಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಕಡಿಮೆ ಮಾಡಬಹುದು. ಪೈಲ್ಸ್ ಸಮಸ್ಯೆ ಇರೋರು ಎಲುಬುಗಳು ಗಟ್ಟಿಯಾಗಲು ಕಡಲೆಕಾಯಿ ಅತ್ಯುತ್ತಮ. ಇಷ್ಟೇ ಅಲ್ಲ, ಕಡಲೆಕಾಯಿನಲ್ಲಿ ಇನ್ನೂ ಸಾಕಷ್ಟು ಆರೋಗ್ಯಕರ ಅಂಶಗಳೂ ಇದೆ. ಮತ್ತೇಕೆ ತಡ? ಇಂದಿನಿಂದ ಕಡಲೆಕಾಯಿ ಕೂಡ ಮಿತವಾಗಿ ನಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳೋಣ.
ನೋಡಲೇಬೇಕಾದ ಚಿತ್ರ ವೀರಪ್ಪ ನಾಯ್ಕ. ಹೌದು, ದೇಶಭಕ್ತಿ ಪ್ರಧಾನವಾದ ಈ ಚಿತ್ರ. ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶ್ರುತಿ ಅಭಿನಯದ ಎಸ್ ನಾರಾಯಣ್ ನಿರ್ದೇಶನ ಮತ್ತು ನಿರ್ಮಾಣ ಮಾಡಿರುವ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡ kannada ಚಲನಚಿತ್ರ. ಬೆಳಗಾವಿ ಹತ್ತಿರದ ಹಳ್ಳಿಯಲ್ಲಿ ವಾಸಿಸುವ ಒಬ್ಬ ದೇಶಪ್ರೇಮಿ ಗಾಂಧಿವಾದಿ ನಾಯಕನ ಜೀವನವನ್ನು ಚಿತ್ರ ಹೇಳುತ್ತದೆ. ಸಂಬಂಧಗಳಿಗಿಂತ ದೇಶಪ್ರೇಮವೇ ಹೆಚ್ಚೆಂದು ಉಗ್ರಗಾಮಿಯಾದ ತನ್ನ ಮಗನನ್ನೇ ಕೊಲ್ಲುವ ಅಪ್ಪಟ ದೇಶಾಭಿಮಾನಿಯ ಕಥೆ ಈ ಚಿತ್ರದಲ್ಲಿದೆ. ಎಲ್ಲೂ ಬೇಜಾರು ಆಗದ ಹಾಗೆ ಚಿತ್ರಕತೆ ಹೆಣೆದಿದ್ದಾರೆ ಎಸ್ ನಾರಾಯಣ್. ದೇಶ ಪ್ರೇಮ ಎಲ್ಲಾ ಪ್ರೇಮಗಿಂತಲೂ ಶ್ರೇಷ್ಠ ಎಂದು ಹೇಳಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶ್ರುತಿಯವರ ಅಭಿನಯ ಸಹಜವಾಗಿ ಮೂಡಿಬಂದಿದೆ. ನಮ್ಮಲ್ಲಿ ಮತ್ತು ಮಕ್ಕಳಲ್ಲಿ ದೇಶಾಭಿಮಾನ ಬೆಳೆಸಿದರೆ ಸಮಾಜಘಾತುಕ ಶಕ್ತಿಗಳನ್ನು ನಾವು ಮಣಿಸಬಹುದು. ಮನೆ ಮಂದಿಯೆಲ್ಲ ನೋಡಬಹುದಾದ ಕೌಟುಂಬಿಕ ಚಿತ್ರ. ಅಳಿದು ಹೋದ ಪಕ್ಷಿಗಳಲ್ಲಿ ನಾವು ಇಂದು ಪ್ರಯಾಣಿಕ ಪಾರಿವಾಳದ ಬಗ್ಗೆ ತಿಳಿಯೋಣ. ಉತ್ತರ ಅಮೆರಿಕಾದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದ ಈ ಪಾರಿವಾಳವನ್ನು ಕಾಡು ಪಾರಿವಾಳ ಅಂತಲೂ ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಜಾಸ್ತಿ ವಲಸೆ ಹೋಗ್ತಾ ಇದ್ದುದರಿಂದ ಫ್ರೆಂಚ್ ಪದ ಪ್ಯಾಸೆಂಜರ್ ಎಂಬ ಹೆಸರು ಬಂದಿದೆ. ಪಾರಿವಾಳವು ಅಗಾಧವಾದ ಹಿಂಡುಗಳಲ್ಲಿ ವಲಸೆ ಬಂದು ನಿರಂತರವಾಗಿ ಆಹಾರ, ಆಶ್ರಯ ಮತ್ತು ಸಂತಾನೋತ್ಪತ್ತಿ ಮಾಡುವ ಸ್ಥಳಗಳನ್ನು ಹುಡುಕುತ್ತಿತ್ತು. ಒಂದು ಕಾಲದಲ್ಲಿ ಉತ್ತರ ಅಮೆರಿಕಾದಲ್ಲಿ ಮೂರು ಬಿಲಿಯನ್ನಿಂದ ಸುಮಾರು ಐದು ಬಿಲಿಯನ್ವರೆಗೆ ಹೇರಳವಾಗಿದ್ದ ಪಕ್ಷಿಯಾಗಿತ್ತು. ಅತ್ಯಂತ ವೇಗದ ಫ್ಲೈಯರ್ ಎಂದು ಹೆಸರಾಗಿತ್ತು. ಈ ಪ್ರಯಾಣಿಕರ ಪಾರಿವಾಳವು ಗಂಟೆಗೆ ಒಂದು ನೂರು ಕಿಮೀ ವೇಗವನ್ನು ತಲುಪುವ ಸಾಮರ್ಥ್ಯ ಹೊಂದಿತ್ತು. ವ್ಯಾಪಕವಾದ ಅರಣ್ಯನಾಶ ಬೇಟೆಯಾಡುತ್ತಿದ್ದ ಪ್ರಮಾಣ ಅದರ ಸಂತಾನೋತ್ಪತ್ತಿಯ ಪ್ರಮಾಣಕ್ಕಿಂತ ಜಾಸ್ತಿ ಇತ್ತು. ಹೀಗಾಗಿ ಅದು ಅವನತಿ ಹೊಂದುತ್ತಾ ಹೋಯಿತು. ಕೊನೆಯ ಪ್ರಯಾಣಿಕ ಪಾರಿವಾಳ ಎಂದು ಭಾವಿಸಲಾದ ಮಾರ್ತಾ ಸೆಪ್ಟೆಂಬರ್ ಒಂದು ಒಂದು ಸಾವಿರ ಒಂಬೈನೂರ ಹದಿನಾಲ್ಕರಂದು ಸಿನ್ಸಿನಾಟಿ ಮೃಗಾಲಯದಲ್ಲಿ ಮೃತಪಟ್ಟಿತು. ಉಳಿದಿರುವ ಅದೆಷ್ಟು ಜೀವಿ ಸಂಕುಲವನ್ನು ಉಳಿಸುವ ಜವಾಬ್ದಾರಿ ನಮ್ಮದು ಅಲ್ವಾ? ಹಿಂದಿನ ನಮ್ಮ ಪೂರ್ವಜರು ಬಳಸುತ್ತಿದ್ದ ವಸ್ತುಗಳು ಅತ್ಯಂತ ವೈಜ್ಞಾನಿಕವಾಗಿದ್ದು ಎನ್ನುವುದಕ್ಕೆ ಪುರಾವೆಗಳು ಸಿಗುತ್ತವೆ. ಅದರಲ್ಲಿ ಪ್ರಮುಖವಾಗಿ ತಾಮ್ರದ ಬಿಂದಿಗೆ ಮತ್ತು ಇತರ ಪಾತ್ರೆಗಳು. ನಮ್ಮ ಋಷಿಮುನಿಗಳು ತಾಮ್ರದ ಕಮಂಡಲವನ್ನು ಬಳಸುತ್ತಿದ್ದರು. ನ್ಯಾಚುರಲ್ ಆಗಿ ನಿಮ್ಮ ನೀರನ್ನು ಶುದ್ಧೀಕರಿಸಿ ನಿಮಗೆ ಕೊಡುವುದು ಈ ತಾಮ್ರದ ಬಿಂದಿಗೆಗಳು. ಇಂದು ಹಲವಾರು ಯುವಕರು ತಾಮ್ರದ ನೀರಿನ ಬಾಟಲಿಗೆ ಮೊರೆ ಹೋಗ್ತಾ ಇರೋದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಆಯುರ್ವೇದದ ಪ್ರಕಾರ ತಾಮ್ರದ ಪಾತ್ರೆಯಲ್ಲಿ ಸಂಗ್ರಹಿಸಿದ ನೀರನ್ನು ಕುಡಿಯೋದರಿಂದ ದೇಹದಲ್ಲಿರುವ ವಾತ, ಪಿತ್ತ, ಕಫ ಸಮ ಪ್ರಮಾಣದಲ್ಲಿ ಇರುತ್ತೆ. ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸುವ ವಿಶೇಷ ಗುಣ ಅದರಲ್ಲಿದೆ. ಮನಸ್ಸಿನಲ್ಲಿ ಸಕಾರಾತ್ಮಕ ಅಂಶಗಳನ್ನು ಉಂಟುಮಾಡುವುದಲ್ಲದೆ ನೈಸರ್ಗಿಕವಾಗಿ ಚರ್ಮಕ್ಕೆ ಹೊಳಪನ್ನು ನೀಡುತ್ತದೆ. ಹಿತ್ತಲ ಗಿಡ ಮದ್ದಲ್ಲ ಅಂತ ನಮ್ಮೂರು ಏನೇ ಮಾಡಿದ್ರೂ ಬಿಟ್ಟು ಬಿಡ್ತೀವಿ ಅಲ್ವಾ?
ಒಬ್ಬ ಗೃಹಿಣಿಗೆ ಮನೆ ಅಂದ್ರೆ ಅವಳಿಗೆ ಒಂದು ಪ್ರಪಂಚ. ಈ ಪ್ರಪಂಚದಲ್ಲಿ ಹಲ್ಲಿಗಳು ಬಂದು ಬಿಟ್ರೆ ಅಯ್ಯೋ ಏನು ಮಾಡಬಹುದು ಅಂತ ಯೋಚನೆ ಮಾಡ್ತಾಳೆ. ಏಕೆ ಅಂದ್ರೆ ಆ ಹಲ್ಲಿಗಳು ಅಡುಗೆಯಲ್ಲಿ ಬೀಳಬಹುದು ಅಥವಾ ಮೈ ಮೇಲೆ ಬೀಳಬಹುದು. ಇನ್ನು ಹಲ್ಲಿ ಮೈ ಮೇಲೆ ಬಿದ್ದರೆ ಕಂಚಿಯ ಹಲ್ಲಿಯ ದರ್ಶನ ಮಾಡಿ ಮುಟ್ಟಿ ಬರಬೇಕು ಅನ್ನುವ ನಂಬಿಕೆ ಕೂಡ ಇದೆ. ಈ ಹಲ್ಲಿ ನಿಮ್ಮ ಮನೆಗೆ ಬರಬಾರದು ಅಂದ್ರೆ ಏನು ಮಾಡಬೇಕು? ತುಂಬಾ ಸಿಂಪಲ್ ಟಿಪ್ಸ್ ನಾನು ಕೊಡ್ತೀನಿ. ಮೊದಲಿಗೆ ಮನೆಯಲ್ಲಿ ಇರೋ ಕಾಳು ಮೆಣಸನ್ನು ಚೆನ್ನಾಗಿ ಪುಡಿ ಮಾಡಿ ನೀರಿನಲ್ಲಿ ಬೆರೆಸಿ ಹಲ್ಲಿ ಓಡಾಡೋ ಜಾಗದಲ್ಲಿ ಹಾಕಿ. ಇನ್ನೊಂದು ಟಿಪ್ಸ್ ಅಂದ್ರೆ ಬೆಳ್ಳುಳ್ಳಿ ವಾಸನೆ ಕೂಡ ಹಲ್ಲಿಗೆ ಆಗೋಲ್ಲ. ಹಾಗಾಗಿ ಬೆಳ್ಳುಳ್ಳಿ ಚಚ್ಚಿ ಹಲ್ಲಿ ಓಡಾಡೋ ಕಡೆ ಇಟ್ಟರೆ ನಿಮ್ಮ ಮನೆಗೆ ಹಲ್ಲಿ ಬರೋಲ್ಲ. ತುಂಬಾ ಸಿಂಪಲ್ ಆಗಿತ್ತು ಅಲ್ವಾ? ಟ್ರೈ ಮಾಡಿ ನಮಗೆ ತಿಳಿಸಿ. ಓದಲೇಬೇಕಾದ ನಾಟಕ ಹಯವದನ. ನಾಟಕಕಾರ ಗಿರೀಶ್ ಕಾರ್ನಾಡ್ ಅವರು ರಂಗಭೂಮಿ, ಚಲನಚಿತ್ರ ನಟರಾಗಿ, ನಿರ್ದೇಶಕರಾಗಿ, ಸಂಗೀತ ನಾಟಕ ಅಕಾಡೆಮಿಗಳ ಅಧ್ಯಕ್ಷರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಯಯಾತಿ, ತುಘಲಕ್, ಹಯವದನ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಅಂಜುಮಲ್ಲಿಗೆ, ಹಿಟ್ಟಿನ ಹುಂಜ, ಟಿಪ್ಪುವಿನ ಕನಸುಗಳು ಇವರ ನಾಟಕಗಳಾಗಿದೆ. ಆಡಾಡತ ಆಯುಷ್ಯ ಗಿರೀಶ ಕಾರ್ನಾಡರ ಆತ್ಮಕತೆ. ಇನ್ನೂ ಹಯವದನದ ಬಗ್ಗೆ ತಿಳಿಯೋಣ ಬನ್ನಿ. ಯಾವುದೇ ಕಾರಣಕ್ಕೆ ಇಬ್ಬರು ಮನುಷ್ಯರ ತಲೆ ಅದಲು ಬದಲಾದರೆ ತಲೆ ಇರುವವನನ್ನು ಅವನ ಹೆಸರಿನಿಂದ ಗುರುತಿಸುತ್ತೇವೆ. ಯಾಕೆಂದರೆ ತಲೆ ಮುಖ್ಯ. ಈ ಸಣ್ಣ ತುಣುಕನ್ನು ಹಿಡಿದುಕೊಂಡು ಕಾರ್ನಾಡರು ನಾಟಕ ಬರೆದಿದ್ದಾರೆ. ಮನುಷ್ಯ ಎಷ್ಟೇ ಪ್ರಯತ್ನಿಸಿದರೂ ಪೂರ್ಣತ್ವ ಲಭಿಸದಿರುವುದು ಒಂದು ದುರಂತವಾದರೆ ಅದರ ಅರಸುವಿಕೆಯಲ್ಲಿ ತಲೆ ಮತ್ತು ದೇಹದ ನಡುವೆ ನಡೆಯುವ ಸಂಘರ್ಷ ನಾಟಕಕ್ಕೆ ಇನ್ನೊಂದು ಆಯಾಮವನ್ನು ಒದಗಿಸುತ್ತದೆ. ದೇಹ, ಬುದ್ಧಿ, ಮನಸ್ಸುಗಳ ನಡುವಿನ ಮುಖಾಮುಖಿಯನ್ನು ಮತ್ತು ಆಂತರಿಕ ಸಂಘರ್ಷವನ್ನು ಗಿರೀಶ್ ಕಾರ್ನಾಡ್ರು ಈ ನಾಟಕದಲ್ಲಿ ಸೊಗಸಾಗಿ ಮಾಡಿದ್ದಾರೆ. ಗಂಡು ಹೆಣ್ಣಿನ ನಡುವೆ ಪ್ರೀತಿ ಒಂದು ಸಾಕಾಗುವುದಿಲ್ಲವೇ ಎಂದು ಕಾದಂಬರಿಯ ಕೊನೆಯಲ್ಲಿ ಅನಿಸುತ್ತದೆ. ಮನುಷ್ಯನ ಅಪೂರ್ಣತೆಯನ್ನು ಕುರಿತ ಈ ನಾಟಕದಲ್ಲಿನ ನಾಟಕೀಯ ದೃಶ್ಯಗಳು, ಸೊಗಸಾದ ಹಾಡು, ಕತೆ ಕಟ್ಟುವ ರೀತಿ ನಾಟಕದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಹಯವದನ ನಾಟಕ ಓದಿ ಹೇಗಿತ್ತು ಅಂತ ತಿಳಿಸಿ. ನಿದ್ದೆ ಅನ್ನೋದು ಎಲ್ಲರಿಗೂ ಬೇಕು, ಆದರೆ ಎಲ್ಲರೂ ಆ ಅದೃಷ್ಟ ಪಡೆದಿರೋದಿಲ್ಲ. ಎಷ್ಟೇ ಒದ್ದಾಡಿದರೂ ನಿದ್ದೆ ಬರೋಲ್ಲ. ನಿಮಗೆ ಒಳ್ಳೆ ನಿದ್ದೆ ಅಂದ್ರೆ ವಿಜ್ಞಾನಿಗಳ ಪ್ರಕಾರ ಎಂಟು ಗಂಟೆ ಗಡತ್ತಾಗಿ ನಿದ್ದೆ ಮಾಡಬೇಕು. ಕನಿಷ್ಠ ಅಂದರೂ ಆರು ಗಂಟೆಯಾದರೂ ಮೈ ಮರೆತು ನಿದ್ದೆ ಮಾಡ್ಬೇಕು. ಈ ಗಾಢವಾದ ನಿದ್ರೆ ಬರುವಂತೆ ಮಾಡೋದು ಅಮೈನೋ ಆಮ್ಲಗಳು. ಅಚ್ಚರಿ ಎಂದರೆ ನಿದ್ದೆಗೆ ಅವಶ್ಯಕವಿರುವ ಈ ಅಮೈನೋ ಆಮ್ಲವನ್ನು ನಮ್ಮ ದೇಹ ಉತ್ಪಾದಿಸುವುದಿಲ್ಲ. ಬದಲಿಗೆ ನಾವು ಸೇವಿಸುವ ಆಹಾರದಿಂದ ಪಡೆದುಕೊಳ್ಳುತ್ತೇವೆ. ಇದಕ್ಕೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಜೇನು ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ನೀವೇ ಹೇಳಿ. ಜೇನನ್ನು ವಿಜ್ಞಾನಿಗಳು ಸೂಪರ್ ಫುಡ್ ಅಂತ ಕರೆದಿದ್ದಾರೆ. ಜೇನಿನ ಹಲವು ಔಷಧೀಯ ಗುಣಗಳನ್ನು ತನ್ನ ಮಾಡಿಲಲ್ಲಿ ಇಟ್ಟುಕೊಂಡಿದೆ. ಜೇನನ್ನು ದಿನಾರಾತ್ರಿ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಂಡರೆ ಒಳ್ಳೆಯ ನಿದ್ರೆ ಬರುತ್ತದೆ. ಇವತ್ತು ನೈಟ್ನಿಂದನೇ ಟ್ರೈ ಮಾಡ್ತೀರಲ್ವಾ? ಅತಿಯಾಗಿ ಸೇವಿಸಬೇಡಿ, ಔಷಧಿಯಾಗಿ ಸೇವಿಸಿ.
ನೋಡಲೇಬೇಕಾದ ಚಿತ್ರ ಆಕ್ಸಿಡೆಂಟ್. ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಶಂಕರ್ ನಾಗ್ ನಿರ್ದೇಶನದ ಮತ್ತು ಸಹೋದರ ಅನಂತ್ ನಾಗ್ ಜೊತೆ ನಟಿಸಿದ ಸೂಪರ್ ಹಿಟ್ ಚಿತ್ರ ಆಕ್ಸಿಡೆಂಟ್ ಆಗಿತ್ತು. ನ್ಯಾಯ ಮತ್ತು ಕಾನೂನು ಪುಸ್ತಕದಲ್ಲಿ ಮತ್ತು ಬಾಯಿ ಮಾತಿನಲ್ಲಿ ಎಲ್ಲರಿಗೂ ಒಂದೇ ಎಂದು ಹೇಳುವ ವ್ಯವಸ್ಥೆ ರಿಯಲ್ ಲೈಫ್ನಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಅಧಿಕಾರ ಮತ್ತು ಹಣ ಇದ್ದವರು ಏನು ಬೇಕಾದರೂ ಮಾಡಿ ಜಯಿಸಬಹುದು ಎಂದು ಈ ಚಿತ್ರದ ಕತೆ ಹೇಳುತ್ತದೆ. ಒಂದೊಂದು ಪಾತ್ರವೂ ಕೂಡ ನೈಜತೆಯನ್ನು ಉಳಿಸಿಕೊಂಡಿದೆ. ಶಂಕರ್ ನಾಗ್ ಈ ಚಿತ್ರದಲ್ಲಿ ಒಬ್ಬ ಪತ್ರಕರ್ತನಾಗಿ ವ್ಯವಸ್ಥೆಯ ವಿರುದ್ಧ ಹೋರಾಡುವ ವಿಧಾನ ವಿಭಿನ್ನವಾಗಿ ಮೂಡಿಬಂದಿದೆ. ಎಲ್ಲೂ ಕೂಡ ಹೀರೋಯಿಸಂ ಕಾಣಿಸೋಲ್ಲ. ಅರುಂಧತಿ ನಾಗ್, ಟಿ ಎಸ್ ನಾಗಾಭರಣ, ರಮೇಶ್ ಭಟ್ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಒಲಿದಿತ್ತು. ಜತೆಗೆ ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ನಿರ್ದೇಶನ, ಅತ್ಯುತ್ತಮ ಪ್ರಥಮ ಚಿತ್ರ, ಅತ್ಯುತ್ತಮ ಪೋಷಕ ನಟಿ, ಅತ್ಯುತ್ತಮ ಚಿತ್ರಕತೆ, ಅತ್ಯುತ್ತಮ ಧ್ವನಿಗ್ರಹಣ ಹಾಗೂ ಸಾಹಸಕ್ಕೆ ವಿಶೇಷ ಪ್ರಶಸ್ತಿ ನೀಡಲಾಗಿತ್ತು. ನೀವು ನೋಡಿದ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಪ್ರೋತ್ಸಾಹ ಕೊಟ್ಟರೆ ಮತ್ತಷ್ಟು ಅತ್ಯುತ್ತಮ ವಿಷಯಗಳ ವಿಡಿಯೋ ಮಾಡುವುದಕ್ಕೆ ಶಕ್ತಿ ಸಿಗುತ್ತದೆ. ಈ ವಿಡಿಯೋ ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋ ನಿಮ್ಮ ಮನೆಯಲ್ಲೇ ಸಿಗುವ ಪದಾರ್ಥಗಳ ಮೂಲಕ ನಿಮ್ಮ ದಿನನಿತ್ಯದ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಖಂಡಿತ ವಾಟ್ಸಪ್ನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ಅವರಿಗೂ ಉಪಯೋಗವಾಗಲಿ.